ಸ್ಯಾಂಡಲ್ವುಡ್ನ ಮೋಹಕ ತಾರೆ ಮಾಜಿ ಸಂಸದೆ ನಟಿ ರಮ್ಯಾ ಅವರಿಗೆ ಹೋದಲ್ಲಿ ಬಂದಲ್ಲಿ ಮದುವೆ ವಿಚಾರವಾಗಿ ಒಂದಷ್ಟು ಪ್ರಶ್ನೆಗಳು ಪದೇ ಪದೇ ಎದುರಾಗ್ತಲೇ ಇರುತ್ತವೆ. ನಟಿ ರಮ್ಯಾ ಅವರು ಕೂಡ ಮದುವೆಯ ವಿಚಾರವಾಗಿ ಒಂದಷ್ಟು ಸಮಜಾಯಿಷಿಯನ್ನ ಕೊಟ್ಟು ಫ್ಯಾನ್ಸ್ಗೆ ಉತ್ತರವನ್ನ ಕೊಟ್ಕೊಂಡು ಬರ್ತಾನೆ ಇದ್ದಾರೆ. ಆದರೆ ಇದೀಗ ಮದುವೆ ಆಗುವ ಇಂಗಿತವನ್ನ ನಟಿ ರಮ್ಯಾ ಅವರು ವ್ಯಕ್ತಪಡಿಸಿದ್ದಾರೆ. ಹೌದು, ನನಗೂ ಕೂಡ ಮದುವೆ ಆಗುವ ಆಸೆ ಇದೆ ಅಂತ ಹೇಳಿ ನಟಿ ರಮ್ಯಾ ಮಾತನಾಡಿದ್ದಾರೆ. ಶಿವರಾಜ್ ಕುಮಾರ್ ದಂಪತಿಯ ಜೊತೆ ವಿದೇಶದಲ್ಲಿ ನಡೆದ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದ ನಟಿ ರಮ್ಯಾ ಅವರು ಸ್ನೇಹಮಯಿ ವ್ಯಕ್ತಿತ್ವದ ಹುಡುಗ ಸಿಕ್ಕರೆ ಮದುವೆ ಆಗ್ಬೇಕು ಅಂತ ಅನ್ಸುತ್ತೆ ಅಂತ ಹೇಳಿದ್ದಾರೆ. ಹಾಗೆಯೇ ಮುಂದುವರೆದು ನಟಿ ರಮ್ಯಾ ಮಾತನಾಡಿ, ಕೆಲ ದಂಪತಿಯನ್ನ ಭೇಟಿಯಾದಾಗ ಸಿಂಗಲ್ ಆಗಿರೋದೇ ಬೆಸ್ಟ್ ಅಂತ ಅನ್ಸುತ್ತೆ. ಆದರೆ ಶಿವಣ್ಣ ಗೀತಕ್ಕ ಜೋಡಿಯನ್ನ ನೋಡಿದ ಮೇಲೆ ನನ್ನ ಅಭಿಪ್ರಾಯ ಚೇಂಜ್ ಆಗಿದೆ. ಅವರಿಬ್ಬರು ಸುಖ ದುಃಖವನ್ನ ಹಂಚಿಕೊಳ್ಳುವ ರೀತಿ, ಅವರ ಒಡನಾಟ, ತಮಾಷೆ, ಸ್ನೇಹಿತರಂತೆ ಇರುವ ವ್ಯಕ್ತಿತ್ವವನ್ನ ನೋಡಿದಾಗ ಮನಸ್ಸು ಬದಲಾಯಿಸಿಕೊಂಡೆ. ಸ್ನೇಹಮಯಿ ವ್ಯಕ್ತಿತ್ವದ ಹುಡುಗ ಸಿಕ್ಕರೆ ಖಂಡಿತವಾಗಿಯೂ ಮದುವೆ ಆಗಬೇಕು ಅಂತ ಅನ್ಸುತ್ತೆ ಅಂತ ನಟಿ ರಮ್ಯಾ ಮದುವೆಯ ಆಸೆಯನ್ನ ಹೊರಹಾಕಿದ್ದಾರೆ.